ನಮಸ್ತೆ, ನಾನಿವತ್ತು ನೆಲ್ಲಿಕಾಯಿ ಜ್ಯೂಸನ್ನ ಒಂದು ತಿಂಗಳು ತನಕ ಹೇಗೆ ಇಟ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಅದು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you. ನಾನಿಲ್ಲಿ 1 kg ನೆಲ್ಲಿಕಾಯಿ ತೊಗೊಬಂದಿದ್ದೀನಿ. ಸೊ ತಂದಿಟ್ಕೊಂಡು ಅದನ್ನ ಅದರಲ್ಲಿರೋ ಒಂದೊಂದು ಹಾಳಾಗಿದೆ. ಸೊ ಅದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಹಾಳಾಗಿಲ್ಲ, ಒಂದು ನಾಲ್ಕೈದು ಅಷ್ಟೇ ಒಂಚೂರು ಹಾಳಾಗಿದೆ. ಸೊ ಅದೆಲ್ಲ ತೆಗೆದು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೆಲ್ಲಿಕಾಯಿನ. ಸೊ ಒಂದು ಸತಿ ನೀವು ತಂದ ತಕ್ಷಣ ಅದನ್ನು ತೊಳೆದು ಬೇಯಕ್ಕೆ ಇಟ್ಕೊಳ್ಳೋದಕ್ಕಿಂತ ಮೊದಲು ಒಂದು ಸತಿ ಕ್ಲೀನ್ ಮಾಡ್ಕೊಳ್ಳಿ. ಯಾವುದಾದ್ರೂ ಹಾಳಾಗಿದ್ದರೆ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಸೊ ಇದು ಆಗಿದೆ. ನಾನು ಅದನ್ನ ಒಂದು ಬೌಲ್ಗೆ ಹಾಕ್ಕೊಂಡು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ತೊಳೆದು ಚೆನ್ನಾಗಿ ತೊಳೆದು ಅದಕ್ಕೆ ಪುನಃ ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದು ಮುಳುಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ನೋಡಿ, ಅದೆಲ್ಲ ಪೂರ್ತಿ ಮುಳುಗುತ್ತೆ. ಸೊ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಲಿಡ್ ಮುಚ್ಚಿ ಅದನ್ನ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಒಂದು 10 ನಿಮಿಷಕ್ಕೆಲ್ಲ ಕುದಿ ಬರುತ್ತೆ. ಸೊ ನಾವು ಒಂದು ಸತಿ ಚೆಕ್ ಮಾಡಿಕೊಂಡ್ರೆ ಅದು ನಾನು ಮಾಡಿದೆ, ಬಟ್ ಅದು ಇನ್ನೂ ಬೆಂದಿಲ್ಲ. ಸೊ ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಬಿಟ್ಟರೆ ಸಾಕು. ಒಂದು 10 ನಿಮಿಷಕ್ಕೆಲ್ಲ ಆಗಲ್ಲ. ಸೊ ಒಂದು ಕಾಲು ಗಂಟೆಯಿಂದ ಒಂದು 20 ನಿಮಿಷ, ಒಂದು ಕಾಲು ಗಂಟೆ ಸಾಕಾಗುತ್ತೆ. ಜಾಸ್ತಿ ಇದ್ದರೆ ಒಂದು 20ರಿಂದ 25 ನಿಮಿಷ ಬೇಯಿಸ್ಕೊಳ್ಳಿ. ಸೊ ನಾನಿಲ್ಲಿ 1 kg ತೊಗೊಂಡಿರೋದ್ರಿಂದ ನಾನು ಕಾಲು ಗಂಟೆ ಅಷ್ಟೇ ಬೇಯಿಸ್ಕೊಂಡಿದ್ದೀನಿ. ಸೊ ನೋಡಿ, ಒಂದು ಕಾಲು ಗಂಟೆ ಆಗಿದೆ, ಇದೆಲ್ಲ ಬೆಂದಿದೆ. ಅದರದ್ದಾಗಲೇ ಸಿಪ್ಪೆ ಎಲ್ಲ ಒಂಥರ ಪೀಲಾದಂಗೆ ಆಗ್ತಾಯಿದೆ. ಸೊ ಹಾಗಾಗಿ ನನಗೆ ಆಫ್ ಮಾಡಿಕೊಂಡು ಅದನ್ನ ಆರೋಕೆ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಆರಿದ್ಮೇಲೆ ನಾನು ಅದನ್ನ ಒಂದು ಇದು ಜಾಲರಿ ತೊಗೊಂಡು ಅದನ್ನ ಸಪ್ರೇಟ್ ಮಾಡ್ಕೊಂಡು, ನೀರು ಸಪ್ರೇಟ್ ಮಾಡಿಕೊಂಡು ಅದು ನೆಲ್ಲಿಕಾಯಿನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ, ಬೇಗ ಆರುತ್ತೆ ಅಂತ ಅಂದ್ಬಿಟ್ಟು. ಎಲ್ಲನೂ ನನಗೆ ತೆಗೆದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಆರಿಲ್ಲ, ಇನ್ನೂ ಸ್ವಲ್ಪ ಆರಿದೆ. ಸೊ ಇದನ್ನ ಆರಕ್ಕೆ ಮೀನು ಅದರೊಳಗಡೆನೆ ಬಿಟ್ಟರೆ, ನೀರೊಳಗಡೆನೆ ಬಿಟ್ಟರೆ ಬೇಗ ಆರೋದಿಲ್ಲ ಅಂತ ಅಂದ್ಬಿಟ್ಟು, ಮತ್ತು ನಾನು ಅದ್ರದ್ದು ಸೀಡ್ ಬೇರೆ ಸಪ್ರೇಟ್ ಮಾಡಬೇಕಾಗಿರೋದ್ರಿಂದ ಒಂದು ತಟ್ಟೆಗೆ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಇದು ಆರಿದ ಮೇಲೆ ನಾನು ಒಂದು ಚಾಕು ತೊಗೊಂಡು ಇದನ್ನೆಲ್ಲ ಸೀಡ್ಸ್ಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ. ಎಲ್ಲದ್ರದ್ದು ನೀಟಾಗಿ ಬರುತ್ತೆ, ಈಸಿಯಾಗಿ ನೀವು ಕ್ಲೀನ್ ಮಾಡ್ಕೋಬೋದು. ಇದನ್ನ ಸೀಡ್ಸ್ ಎಲ್ಲ ತೆಗಿಬೋದು. ನೆಲ್ಲಿಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ವಿಟಮಿನ್ ಸಿ ತುಂಬ ರಿಚ್ ಇರುತ್ತೆ ಇದರಲ್ಲಿ. ಮತ್ತು ನಾವು ಇದನ್ನ ಯಾವುದೇ ರೂಪದಲ್ಲಿ ಯೂಸ್ ಮಾಡಿದ್ರೂ ಅದರದ್ದು ಏನು ಹೆಲ್ತ್ ಬೆನಿಫಿಟ್ಟು ಹಾಳಾಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಈ ನೆಲ್ಲಿಕಾಯಿನ ಹಾಗೆ ಯೂಸ್ ಮಾಡೋದಕ್ಕಿಂತ ಹಿಂಗೆ ಬೇಯಿಸಿ ಮತ್ತು ಜ್ಯೂಸ್ ಮಾಡಿ ಇಟ್ಕೊಂಡ್ರೆ ಆಲ್ಮೋಸ್ಟ್ ನಿಮಗೆ 1 ಮಂತ್ ತನಕ ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿ. ಸೊ ಹಾಗಾಗಿ ನಾನಿದು ಎಲ್ಲ ಸೀಡ್ಸ್ಗಳೆಲ್ಲ ತೆಗೆದಾದ್ಮೇಲೆ ಸೊ ಪೂರ್ತಿ ಎಲ್ಲ ತೆಗೆದಿದ್ದೀನಿ. ಸೊ ಇದನ್ನ ನಾವು 2 ಸತಿ, ಒಂದು ದೊಡ್ಡ ಜಾರ್ ತೊಗೊಂಡಿದ್ದೀನಿ, ಹಾಗಾಗಿ ನಾನಿಲ್ಲಿ 2 ಸತಿಗಷ್ಟೇ ಆಗುತ್ತೆ ಇದು. ಅಷ್ಟನ್ನು ನಾನು ಒಂದು ಅರ್ಧ ತೆಗೆದು ಹಾಕ್ಕೊಂಡು ಅದನ್ನ ನೀಟಾಗಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೀರು ಸ್ವಲ್ಪ ಹಾಕ್ಕೊಳ್ತೀನಿ. ಸೊ ಇದು ಬೇಯಿಸಿದ ನೀರೇ ಇರೋದ್ರಿಂದ ಅದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು ಬೇಯಿಸಿದ ನೀರೇ ಇತ್ತಲ್ಲ, ಅದರೊಳಗಡೆ ನಾನು ಇದನ್ನ ಶಿಫ್ಟ್ ಮಾಡ್ಕೊಳ್ತಿದ್ದೀನಿ ಗ್ರೈಂಡ್ ಮಾಡಿದ್ದಂಥ ನೆಲ್ಲಿಕಾಯಿನ. ಸೊ ಎರಡು ಸತಿ ನನಗೆ ಇಲ್ಲಿ 2 ಸರ್ತಿಗೆ ಅದು ಖಾಲಿ ಆಯಿತು. ಸೊ 2 ಸರ್ತಿಗೆ ಮುಗಿಸ್ಕೊಂಡು ಅದನ್ನ ನಾನಿಲ್ಲಿ ನಾವು ಯಾವುದು ಬೇಯಿಸ್ಕೊಂಡಿರ್ತೀವಲ್ಲ ಆ ಪಾತ್ರೆಗೆ ಪೂರ್ತಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಾದರೆ ಇದಕ್ಕೂ ಇನ್ನೊಂದು ಸ್ವಲ್ಪ ನೀರು ಬೇಕಾದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಬೇಯಬೇಕಾದ್ರೇ ಸ್ವಲ್ಪ ಜಾಸ್ತಿ ನೀರು ಹಾಕೋಬೋದು. ಸೊ ಇದನ್ನ ನಾವು ಸೋರಿಸ್ಕೋಬೇಕಲ್ಲ, ಅದರಲ್ಲಿ ಒಂದೊಂದು ಸತಿ ದಪ್ಪ ದಪ್ಪದು ನೆಲ್ಲಿಕಾಯಿಗಳು ಸಿಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸಿಪ್ಪೆ ಎಲ್ಲ ಇದ್ದರೆ ಅಂತ ಅಂದ್ಬಿಟ್ಟು ಪೂರ್ತಿ ಅದನ್ನ ಒಂದು ಫಿಲ್ಟರ್ ಸಹಾಯದಿಂದ ನೀಟಾಗಿ ಸೋರಿಸ್ಕೊಂಡಿದ್ದೀನಿ. ಸೊ ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ನಾನು 1 ಲೀಟ್ರಷ್ಟು ಇರೋವಂಥ ಒಂದು ವಾಟ್ರ್ ಬಾಟಲ್ ತೊಗೊಂಡಿದ್ದೀನಿ. ಸೊ ಅದನ್ನ ಅದಕ್ಕೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದು ತುಂಬಿ ಇಟ್ಕೊಳ್ಳೋಕ್ಕೆ ಫ್ರಿಡ್ಜ್ ಡೋರಲ್ಲಿ ಇಟ್ಕೋಬೋದು ಈಸಿಯಾಗಿ ಅಂತ ಅಂದ್ಬಿಟ್ಟು ನಾನು 1 ಲೀಟರ್ ಬಾಟಲ್ಗೆ ಎಲ್ಲ ತುಂಬಿಸ್ಕೊಂಡಿದ್ದೀನಿ. ಸೊ ಇನ್ನೂ ಇರೋದ್ರಿಂದ ನಾನು ಗಾಜಿಂದು ಬಾಟಲ್ಗಳಿತ್ತು ನನ್ನ ಹತ್ರ, ಸೊ ಅದಕ್ಕೆ ಎಲ್ಲನೂ ತುಂಬಿಸ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಆಲ್ಮೋಸ್ಟ್ ನಾನು 1 kg ನೆಲ್ಲಿಕಾಯಿ ತೊಗೊಂಡಿರೋದು, 2 ಲೀಟರಷ್ಟು ನೆಲ್ಲಿಕಾಯಿ ಜ್ಯೂಸ್ ರೆಡಿಯಾಗಿದೆ. ನೋಡಿದ್ರಲ್ಲ, ನೆಲ್ಲಿಕಾಯಿ ಜ್ಯೂಸನ್ನ ನಾವು ಈಸಿಯಾಗಿ ಮನೇಲೇ ಮಾಡ್ಕೋಬೋದು, 1 ತಿಂಗಳ ತನಕ ಸ್ಟೋರ್ ಮಾಡ್ಬೋದು. ನಾನು 100 ರೂಪಾಯಿ ಕೊಟ್ಟು ನೆಲ್ಲಿಕಾಯಿನ 1 kg ತೊಗೊಂಡಿದ್ದೀನಿ. ಸೊ 2 ಲೀಟರು ನಂಗೆ ನೆಲ್ಲಿಕಾಯಿ ಜ್ಯೂಸ್ ರೆಡಿಯಾಗಿದೆ. ಎಷ್ಟು ಸೇವ್ ಮಾಡ್ಬೋದು ಅಂತ ನೀವೇ ಗೆಸ್ ಮಾಡಿ. ಸೊ ಮತ್ತು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ರೀತಿ ಪ್ರಿಸರ್ವೇಟಿವ್ ಯೂಸ್ ಮಾಡಿರೋದಿಲ್ಲ. ಸೊ ನಾನಿಲ್ಲಿ ಹೇಗೆ ಯೂಸ್ ಮಾಡೋದು, ನಾವು ಬೆಳಗ್ಗೆ ಎದ್ದ ತಕ್ಷಣ ನಾವು ನೀರು ಕುಡಿ ಮುಖ ತೊಳೆದು ಇದನ್ನು ಒಂದು 10 ml ಅಷ್ಟು ಹಾಕ್ಕೊಂಡು ಅದಕ್ಕೆ ನೀರು ಆ್ಯಡ್ ಮಾಡಿದ್ರೆ ಸೊ ಇದನ್ನು ನಾವು ತೊಗೋಬೋದು. ಒಂದು ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.